ನಾವು ಶ್ವಾಸ ಧ್ಯಾನ, ಶ್ವಾಸ ಧ್ಯಾನದ ಮೇಲೆ ಓಂಕಾರ, ಓಂಕಾರದ ಮೇಲೆ ಡೀಪ್ ಬ್ರೀದಿಂಗ್ ಮಾಡಬೇಕಾಗಿತ್ತು. ಆದರೆ ಬರೀ ಡೀಪ್ ಬ್ರೀದಿಂಗ್ ಮಾಡೋಕ್ಕಿಂತ ವಿತ್ ಆ್ಯಕ್ಷನ್ ಮಾಡೋಣ. ಇದನ್ನು ತೆಗಿಯಮ್ಮ, ಅದನ್ನು ಮುಂದಲ್ದು ಕುರ್ಚಿ ಆ ಕಡೆ ಸರಸು. ಹಾಂ, ಓಕೆ. ಕಾಲು ತಳಗಿಟ್ಟು ಕೂಡು, ಕಾಲು ಜೋಮ್ ಹಿಡಿತೇನೆ. ಹಾಂ, ಇರಲಿ. ಈಗ ಕೈಗಳನ್ನು ಉಸಿರು ತಗೊಂತ ಮೇಲಕ್ಕೆತ್ತಿ, ಕೈಗಳನ್ನು ಉಸಿರು ತಗೊಂತ ಮೇಲಕ್ಕೆತ್ತಿ ಪೂರ್ಣ ಗೋರಿಂದಕ್ಕಾಕಿ. ಈಗ ಅಲ್ಲೇ ಉಸಿರಾಟ ಮಾಡಿ, ಅಲ್ಲೇ ಡೀಪ್ ಬ್ರೀದಿಂಗ್ ಮಾಡಿ. ಮುಖ ಮ್ಯಾಗೆತ್ರಿ ಇವರೇ. ಹಾಂ, ಮುಖ ಮ್ಯಾಗೆತ್ರಿ, ಇನ್ನೂ ಹಿಂದಕ್ಕೊತ್ತಿ ಮುಖ ತಾರಪ್ಪ. ಹಾಂ, ಕೈ ಹಿಂಗೆ ಮಾಡಮ್ಮ ನೀನು, ಹಿಂಗೆ. ಹಾಂ, ಹಿಂಗೆ ಮುಖ ನನಗೆ ಕಾಣಬೇಕು, ಕೈಗಳು ಕಾಣಬೇಕು ನನಗೆ. ಹಾಂ, ಕೈ ಹತ್ತಿ ಮಾಡ್ಕೊ. ಹಾಂ, ಹಿಂದೆ ಕೊಯ್ ಕೈ, ಗೋಣಿ ಹಿಂದಕ್ಕೆ ಕೊಯ್, ಇನ್ನೂ ಹಿಂದೆ ಕೊಯ್ಯಮ್ಮ, ಹಿಂದೆ ಕೊಯ್. ಬಾಗ್ರಿ, ಇನ್ನೂ ಸ್ವಲ್ಪ ಹಿಂದೆ ಬಾಗ್ರಿ, ಹಿಂದೆ ಬಾಗ್ಬೇಕು, ಬಾಗ್ರಿ, ಇನ್ನೂ ಹಿತಮಿತವಾಗಿ ಬಾಗ್ರಿ. ಓಕೆ, ಈಗ ಉಸಿರು ಬಿಡ್ತಾ ಕೆಳಗೆ ಬಂದ್ಬಿಡಿ. ಈಗ ಉಸಿರು ಬಿಡ್ತಾ ನೋಡಿ, ಕಣ್ ತೆಗೀರಿ, ಗೊತ್ತಾಗತ್ತೆ. ಉಸಿರು ಬಿಡ್ತಾ ಕೆಳಗೆ ಬಂದ್ಬಿಡಿ, ಮುಟ್ಟಿಸ್ರಿ, ಕೆಳಗೆ ಮುಟ್ಟಿಸ್ರಿ ಕೈಗಳನ್ನು. ಹಾಂ, ಬಾಗ್ ಮುಂದೆ ಬಾಗಮ್ಮ, ಮುಂದೆ ಬಾಗು, ಇನ್ನೂ ಮುಂದೆ ಬಾಗು, ಮುಂದೆ ಕೈ ಸರಸರ. ಹಾಂ, ಮುಂದೆ ಕೈ ಚಾಚು, ಇನ್ನೂ ಕೈ ಚಾಚು, ಇನ್ನೂ ಚಾಚು. ಹಾಂ, ಹನಿ ನೆಲಕ್ಕೆ ಹಚ್ಚು, ಸಾವಕಾಶ, ಎಷ್ಟಾಗುತ್ತೆ ಅಷ್ಟು ಬಾಗು. ಹಾಂ, ತ್ರಾಸ ಮಾಡ್ಕೋಬೇಡ. ಓಕೆ, ಮತ್ತೆ ಉಸಿರು ತಗೋಂತ ಪೂರ ಮ್ಯಾಗ ಹೇಳ್ರಿ, ಉಸಿರು ತಗೋಂತ ಮ್ಯಾಗ ಹೇಳ್ರಿ, ಪೂರ ಮ್ಯಾಗ ಹೇಳ್ರಿ. ಹಿಂದಕ್ಕೆ ಬಾಗ್ರಿ, ಗೋಣ್ ಹಿಂದಕ್ಕೆ ವಾಲಸ್ರಿ, ಬೆನ್ನು ಸ್ವಲ್ಪ ಬಾಗಬೇಕಲ್ಲೇ. ಹಾಂ, ನೋವು ಮಾಡ್ಕೋಬೇಡ್ರಿ, ನೋವು ಮಾಡ್ಕೋಬೇಡ್ರಿ. ಸ್ವಲ್ಪ ಹೊತ್ತಿರ್ರಿ, ಡೀಪ್ ಬ್ರೀದಿಂಗ್ ಮಾಡ್ರಿ. ಇಲ್ಲೇ ಇಲ್ಲಿ ಡೀಪ್ ಬ್ರೀದಿಂಗ್ ಮಾಡ್ರಿ. ಅಲ್ಲಿ ಬರಬೇಡಮ್ಮ, ಇಲ್ಲಿ ಈತ ಇಲ್ಲಿ ಮುಂದೆ ಬಾ. ಹಾಂ, ಸೆಂಟ್ರಿಗೆ ಬಾ ಬೇಕಾರೆ, ಅಲ್ಲಿ ಆಕೆಗೆ ತ್ರಾಸಾಗತ್ತೆ ಮತ್ತೆ. ಹಾಂ, ನೀ ಅಲ್ಲೇ ಕೂಡ, ಇಲ್ಲಿ ಬೇಡ, ಇಲ್ಲಿ ಆಡೋಕ್ಕಾಗೋದಿಲ್ಲ. ಮುಂದೆ ಬಾಗಿ, ಉಸಿರು ಬಿಡ್ತಾ ಮುಂದೆ ಬಾಗಿ, ಉಸಿರು ಬಿಡ್ತಾ ಮುಂದೆ, ಸಾವಕಾಶ. ನೆಲಕ್ಕೆ ಕೈ ಹಚ್ಚಿ, ಕುರ್ಚಿ ಮೇಲೆ ಕುಂತವ್ರು ನೆಲಕ್ಕೆ ಕೈ ಹಚ್ಚಿ, ನೆಲದ ಮೇಲೆ ಕುಂತವ್ರು ಪೂರ್ಣ ಮುಂದಕ್ಕೆ ಸರಿಸ್ರಿ, ಕೈಗಳನ್ನು ಮುಂದಕ್ಕೆ ಸರಿಸ್ರಿ, ಕೈ ಮುಂದಕ್ಕೆ ಸರಿಸ್ರಿ ನೆಲದ ಮೇಲೆ ಕುಂತವ್ರು.
ತಳ ಕುಂದ್ರಲೇನ್ರಿ? ಬೇಡ.
ಬೇಡಮ್ಮ, ಅಷ್ಟು ಎಷ್ಟು ಅಷ್ಟು ಮೇಡಮ್, ಹಿಂಗೆ ಮಾಡು ಅಷ್ಟೇ, ಸ್ವಲ್ಪ ಮಾಡು. ಹಾಂ, ಸ್ವಲ್ಪ ಮಾಡು. ಮತ್ತೆ ಮೇಲೆ ಕೇಳಿ, ಉಸಿರು ತಗೋಂತ ಮ್ಯಾಗ ಹೇಳ್ರಿ. ಡೀಪ್ ಬ್ರೀದಿಂಗ್ ಮಾಡಿರಿ, ದೀರ್ಘ ಉಸಿರಾಟ, ದೀರ್ಘ ಉಸಿರಾಟ, ದೀರ್ಘ ಉಸಿರಾಟ ಮಾಡಿರಿ. ಪುಪ್ಪುಸ ಮೇಲೆ ಕೆಳಗೆ ಬರಲಿ, ಸಂಪೂರ್ಣ ಗೊತ್ತಾಗಬೇಕು ನಿಮಗೆ.
ಗೋಣಿ ಹಿಂದಕ್ಕೆ ಹಾಕಬೇಕು. ಹಾಂ, ಈಗ ಮತ್ತೆ ಮುಂದಕ್ಕೆ ಬನ್ನಿ. ಉಸಿರು ಬಿಡ್ತಾ, ಉಸಿರು ಬಿಡ್ತಾ ಮುಂದಕ್ಕೆ ಬನ್ನಿ. ಉಸಿರು ಬಿಡ್ತಾ ಮುಂದಕ್ಕೆ ಬನ್ನಿ. ಎರಡೂ ಕೈಗಳನ್ನು ನೆಲದ ಮೇಲೆ ಇಡಬೇಕು. ಎರಡೂ ಕೈಗಳನ್ನು ನೆಲಕ್ಕೆ ಹಚ್ಚಿ. ಈಗ ಒಂದು ಕೈಯನ್ನಷ್ಟೇ, ಬಲಗೈಯನ್ನು ಮೇಲಕ್ಕೆತ್ತರಿ. ಬಲಗೈ ಮೇಲಕ್ಕೆತ್ತಿ ಬಲಗೈ ಕಡೆನೇ ಕತ್ತು ಹೊಳಸ್ರಿ. ಹಾಂ, ಹಿಂಗೆ ಹಿಂಗೆ ನೋಡ್ರಿ, ನೋಡ್ರಲ್ಲೇ, ಹಿಂಗೆ ಹಚ್ಚಿರಲ್ಲ, ಹಿಂಗೆ ಪೂರ್ಣ ಮೇಲೆತ್ತರಿ, ಪೂರ್ಣ ಮೇಲೆತ್ತರಿ. ಹಾಂ, ಅಲ್ಲೇ ನೋಡ್ರಿ, ಅಲ್ಲೇ ನೋಡ್ರಿ, ನೋಡ್ರಿ, ಅಲ್ಲೇ ನೋಡ್ರಿ. ಹಾಂ, ಪೂರ್ಣ ಎತ್ತರಿ, ಇನ್ನೂ ಇನ್ನೂ ಸ್ಟ್ರೈಟ್ ಸ್ಟ್ರೈಟ್. ಹಾಂ, ಹಂಗೆ ಬರಲಿ, ಅಲ್ಲೇ ಇರ್ರಿ.
ಎಷ್ಟಾಗತ್ತೆ? ಇಲ್ಲಿ ಹಿಂಗೆ ಮಾಡ್ರಿ, ಇಷ್ಟು ಇಷ್ಟ ಮಾಡ್ರಿ.
ಸ್ವಲ್ಪ ಮಾಡಿರಿ, ಸ್ವಲ್ಪ ಮಾಡಿರಿ, ಎಷ್ಟಾಗತ್ತೆ ಅಷ್ಟೇ ಮಾಡಿರಿ ಸುಖದಿಂದ. ಕೈ ಮ್ಯಾಗ ಎತ್ತಬೇಕು. ಹಾಂ ಹಾಂ, ಅಷ್ಟೇ ಅಷ್ಟೇ.
ಚೇರ್ ಹಾಕೊಂಡು ಇಲ್ಲಿ ನೋಡಿ, ಚೇರ್ ಹಾಕೊಂಡು ಆ ಕಡೆ ಆ ಕಡೆ.
ಮೇಲೆ ಮತ್ತೆ ಕತ್ತು ತಿರುಗಿಸ್ತಾರೆ ಜ್ಯೋತಿಬಾ. ಹಾಂ, ಮೇಲೆ ಮೇಲೆ ಇನ್ನೂ ಸ್ಟ್ರೈಟ್ ಬರಬೇಕದು ಕೈಗಳು. ಕರೆಕ್ಟ್. ಕತ್ತು ತಿರುಗಿಸ್ರಿ. ಈಗ ಅದನ್ನ ಕೈ ಕೆಳಗೆ ತೊಗೊಂಬರ್ರಿ, ಇದನ್ನ ಮ್ಯಾಗ ಎತ್ತರಿ. ಹಾಂ, ಇದನ್ನ ಮ್ಯಾಗ ಎತ್ತರಿ. ಆ ಕಡೆ ನೋಡ್ಬೇಕು, ಕೈ ಕೆಳಗಿಡಬೇಕು, ಕೈ ಕೆಳಗಿಟ್ಟು ಎತ್ತಬೇಕು. ಪೂರ್ಣ ಕೈ ಹಚ್ಚ್ರಿ, ಪೂರ್ಣ ಕೈ ಕೆಳಗೆ ಹಚ್ಚ್ರಿ ನೆಲಕ್ಕೆ, ನೆಲಕ್ಕೆ. ಹಾಂ, ಊರ್ರಿ. ಹಾಂ, ಕರೆಕ್ಟ್. ಮೇಲೆತ್ತರಿ ಕೈ, ಸೀದಾ ಸೀದಾ ಸೀದಾ, ಸ್ಟ್ರೇಟ್ ಸ್ಟ್ರೇಟ್ ಎತ್ತಬೇಕು. ಹಾಂ, ಸಾಕು. ಸೀದಾ ಸೀದಾ ಕೂಡ್ರಿ, ಸೀದಾ ಕೂಡ್ರಿ, ಕುರ್ಚಿ ಮೇಲೆ ಕೂಡ್ರಿ, ಕುರ್ಚಿ ಮೇಲೆ ಕೂಡ್ರಿ.